ಶ್ರೀಮಜ್ಜಗನ್ಮುಕುರ ವಿಸ್ತರದೊಳಾರ್ತನ್ನ ಮೈಮೆಯ ಪ್ರತಿಬಿಂಬ ಚಿತ್ರಗಳ ನೋಡುತ್ತ ಆಮೋದ ಬಡುತಿಹನು ಆತ ನಡಿದಾವರೆಯ ನಾಮರಸುವಂಬಾರೋ ಮರುಳ ಮುನಿಯ. ನಿನ್ನೆ ನಾನು ನಿವೇದಿಸಿದಂತೆ ಇವತ್ತ ನನ್ನ ಪುಸ್ತಕ ಮರಳು ಮುನಿಯನ ಕಗ್ಗ ದರ್ಶನ ಇದರ ಒಂದು ನಿವೇದನೆಯ ಒಂದು ಮಂಗಲ ಇಲ್ಲಿ ಆಗ್ತಾ ಇದೆ. ಶ್ರೀಯುತ ಎನ್ ರಂಗನಾಥ್ ಶರ್ಮರು ಈ ಪುಸ್ತಕವನ್ನು ಪರಿಷ್ಕರಿಸಿ, ಶೋಧಿಸಿ, ಪರಿಷ್ಕರಣೆ ಮಾಡಿ ಮುದ್ರಣಕ್ಕೆ ಸಿದ್ಧ ಮಾಡಿಕೊಟ್ಟಂಥ ಮಹಾನ್ ಮಹನೀಯರು. ಅವರೊಂದು ಮಾತು ಹೇಳ್ತಾರೆ, ಮಂಕುತಿಮ್ಮನ ತಮ್ಮ ಮರುಳ ಮುನಿಯ ಸರಿ, ಆದರೆ ಎಷ್ಟೋ ಕಡೆ, ಸಾಕಷ್ಟು ಕಡೆ ಮಂಕುತಿಮ್ಮನನ್ನು ಮೀರಿ ಆತ ಎತ್ತರಕ್ಕೆ ಸಾಗಿದ್ದಾನೆ ಮರುಳ ಮುನಿಯ ಅಂತ ಹೇಳ್ತಾರೆ. ಇನ್ನೂ ಮಜಾ ಇರ್ತದೆ ಇದ್ರೊಳಗೆ. ಮಂಕುತಿಮ್ಮನ ಕಗ್ಗದ ತಾತ್ಪರ್ಯ ಗ್ರಂಥ ಅಂತ ಒಂದಿದೆ. ಅದು ಶ್ರೀಕಾಂತ್ ಅಂದೊಬ್ಬ ಮಹನೀಯರು ಬರೆದದ್ದು ಮಂಕುತಿಮ್ಮನ ಕಗ್ಗ. ನಾ ಹೇಳ್ತಾ ಇರೋದು ಮಂಕುತಿಮ್ಮನ ಮೂಲ ಪುಸ್ತಕಕ್ಕಿಂತ ಹೆಚ್ಚಿಗೆ ಮಾರಾಟ ಆಗಿದೆ. ಅದರಂತೆಯೇ ಮರುಳ ಮುನಿಯನ ಕಗ್ಗಕ್ಕೂ ಒಂದು ತಾತ್ಪರ್ಯವನ್ನು ಶ್ರೀಕಾಂತರು ಬರೆದಿದ್ದಾರೆ. ಅದು ನಿಮಗೆ ಪ್ರತಿಯೊಂದು ದೊಡ್ಡ ದೊಡ್ಡ ಬುಕ್ ಸ್ಟಾಲ್ನಲ್ಲಿ ಸಿಗುತ್ತೆ. ಅದೂ ಸಹಿತ ಸಾಕಷ್ಟು ಮುದ್ರಣಗಳ ಭಾಗ್ಯವನ್ನು ಕಂಡಿದೆ. ಅದರಲ್ಲಿ ಶ್ರೀ ಅಶ್ವತ್ಥನಾರಾಯಣ್, ಪ್ರೊಫೆಸರ್ ಅಶ್ವತ್ಥನಾರಾಯಣ್ ಅವರ ಒಂದು ಮಾತು ಬಹಳ ಶ್ರೇಷ್ಠ ಬರಹ. ಅದನ್ನು ತಾವು ಓದಿ ತುಂಬ ಸಂತೋಷ ಪಡಬೇಕು. ಈ ಮರುಳು ಮುನಿಯನ ಕಗ್ಗಕ್ಕೆ ಒಂದು ಬಹಳ ಸಹಕಾರಿಯಾದ ಓದು ಅಂತ ಹೇಳ್ತಾ ಇದ್ದೇನೆ. ಇನ್ನೊಂದು ಮಾತು, ಶ್ರೀ DR Venkataraman, ಪೂಜ್ಯ DVG ಅವರ ಆಪ್ತ ವಲಯದಲ್ಲಿದ್ದವರವರು. ಅವರು ಕಗ್ಗಕ್ಕೊಂದು ಕೈಪಿಡಿ ಅಂಥೇಳಿ ಒಂದು ಅದ್ಭುತವಾದ ಗ್ರಂಥವನ್ನು ರಚಿಸಿದರು. ಅದು ಸಾಕಷ್ಟು ಮುದ್ರಣಗೊಂಡಿದೆ. ಅದು ಯಾವ ಕಗ್ಗ? ಮಂಕುತಿಮ್ಮನ ಕಗ್ಗಕ್ಕೊಂದು ಕೈಪಿಡಿ. ಬಹಳ ಅದ್ಭುತವಾದ ಪುಸ್ತಕ. ಯಾವ ರೀತಿ ಮಂಕುತಿಮ್ಮನು ಅಧ್ಯಾತ್ಮ ಜೀವಿ ಅನ್ನೋದನ್ನು ಅವರಲ್ಲಿ ಎತ್ತಿ ತೋರಿಸಿದ್ದಾರೆ.
ಅವರು ಮರುಳ ಮುನಿಯನ ಕಗ್ಗಕ್ಕೂ ಸಹ ಆ ಕೈಪಿಡಿಯನ್ನು ಬರೆಯಲಿಕ್ಕೆ ಪ್ರಾರಂಭಿಸಿದ್ದರು. 825 ಈ ಮುಕ್ತಕಗಳಲ್ಲಿ 90 ಮುಕ್ತಕಗಳಲ್ಲಿ ಅವರು ಬರೆದು ಇಟ್ಟರು. ಅಷ್ಟರಲ್ಲಿ ಅವರು ವಿಧಿವಶರಾಗಿ ಬಿಟ್ಟರು. ಅದೊಂದು ನಿಜವಾಗಲೂ ಒಂದು ದುರ್ದೈವ. ಯಾಕಂದರೆ ಅವರು ಅದ್ಭುತವಾದಂಥ ಒಂದು, ಅವರು ಬನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಫಿಲಾಸಫಿಯಲ್ಲಿ ಪೋಸ್ಟ್ ಗ್ರ್ಯಾಜುಯೇಟ್ ಮನುಷ್ಯ ಅವರು ಶ್ರೀ ಡಿ.ಆರ್. ವೆಂಕಟರಮಣವರು. ಅವರ ಒಂದು ಬರೆದಂಥ ಒಂದು ಮುಕ್ತಕ ನಾನು ನಿಮ್ಗೆ ಹೇಳ್ತೇನೆ, ಕೋಟ್ ಮಾಡ್ತೇನೆ. ಇದು 16ನೇ ಮುಕ್ತಕ, ಮರುಳ ಮುನಿಯನ ಕಗ್ಗದಲ್ಲಿ 16ನೇ. ಅವರ ಶೈಲಿ ಹೇಗಿತ್ತು, ಗದ್ಯ ಶೈಲಿ ಅಂಥೇಳಿ. ಕನ್ನಡಿಯದರು ನಿಂತು ಮಾನವನು ತನ್ನ ಲಾವಣ್ಯಗಳ ನೋಡಿ ನೋಡುತ್ತ ಹಿಗ್ಗುವಂತೆ, ಚಿನ್ಮಯಂ ಸೃಷ್ಟಿ ಚಿತ್ರದಿ ತನ್ನ ವೀರ್ಯ ಸಂಪನ್ನತೆಯನನುಭವಿಪ ಮರುಳ ಮುನಿಯ. ಡಿ.ಆರ್. ವೆಂಕಟರಮಣ ಗದ್ಯದ ಒಂದು ಅನುವಾದ ಮಾಡಿ ಒಂದು ಬರೆದಿದ್ದಾರೆ. ಒಬ್ಬ ಮನುಷ್ಯ ಕನ್ನಡಿ ಎದುರು ನಿಲ್ತಾನೆ, ತನ್ನ ಸೌಂದರ್ಯವನ್ನು ನೋಡಿ ತಾನೇ ಮೆಚ್ಚಿಕೊಳ್ಳುತ್ತಾನೆ, ತನ್ನ ಮೀಸೆಗಳನ್ನು ಹುರಿ ಮಾಡಿಕೊಳ್ತಾನೆ, ಹುಬ್ಬುಗಳನ್ನು ತಿದ್ದಿಕೊಳ್ತಾನೆ, ತಲೆಗೂದಲುಗಳನ್ನು ತೀಡಿಕೊಳ್ತಾನೆ, ಬಟ್ಟೆ ಬರೆಗಳನ್ನು ಹಾಕಿಕೊಂಡು ತಾನು ಎಷ್ಟು ಸುಂದರ ಪುರುಷ ಅಂಥೇಳಿ ಅಂದುಕೊಳ್ತಾನೆ. ಅದರಂತೆಯೇ ಬ್ರಹ್ಮವಸ್ತುವು ತಾನು 100 ಕೋಟಿ ರೂಪವಾಗಿ ಜಗತ್ತಿನಲ್ಲಿ ತೋರಿಕೊಂಡು ತನ್ನ ಮಹಿಮೆಯನ್ನು ತಾನೇ ನೋಡಿಕೊಂಡು ಸಂತೋಷಿಸುತ್ತಿದೆ. ಇದೇ ತತ್ವ ಈ ಮರುಳ ಮುನಿಯನ ಕಗ್ಗ 16ರಲ್ಲಿ. ಎಷ್ಟೊಂದು ಸುಂದರವಾದ ನಿರೂಪಣೆ. ನಮ್ಮ ನರಸಿಂಹ ಭಟ್ರು ಇದರ ಇಂಗ್ಲೀಷ್ ಅನುವಾದ ನೋಡಿ ಎಷ್ಟು ಸುಂದರವಾಗಿದೆ. Just as a person standing before a mirror beams his joy seeing his handsome reflection, the eternal intelligence enjoys his infinite vitality in the art work of creation, Marula Muniya. ಈ ರೀತಿ ನಮಗೆ ಆ ಭಾಗ್ಯ ಸಿಗಲಿಲ್ಲ, ಡಿ.ಆರ್. ವೆಂಕಟರಮಣ ಅವರದು ಭಾಗ್ಯ ಸಿಗಲಿಲ್ಲ. ಆದರೆ ನಮಗೆ ಭಾಗ್ಯ ಒದಗಿ ಬಂತು. ಯಾರಿಂದ? ಪೂಜ್ಯ ಶ್ರೀ ನರಸಿಂಹ ಭಟ್ಟರಿಂದ ಆ ಭಾಗ್ಯ ಒದಗಿ ಬಂತು. ಅದುವೇ ಈ ಪುಸ್ತಕ. ಯಾವುದಿದು? ಶ್ರೀ ಮರುಳು ಮುನಿಯನ ಕಗ್ಗ ಸತ್ಯಾರ್ಥಿಯ ಹೃದ್ಗೀತೆ.
ನಾನು ಸಾಕಷ್ಟು ಸಲ ಹೇಳಿದ್ದೇನೆ, ಇದೊಂದು ಮರುಳ ಮುನಿಯನ ಕಗ್ಗಕ್ಕೆ ಅದ್ಭುತವಾದ ಭಾಷ್ಯ. ಒಂದು ಅರ್ಥವನ್ನು ತಿಳಿಸುವ, ವಿಮರ್ಶಿಸುವ, ವಿಸ್ತಾರ ರೂಪದಲ್ಲಿ ಅದು ಏನಿದೆ ಎಂಬುದನ್ನು ತಿಳಿಸುವಂಥ ಭಾಷ್ಯ ಇದು. ಏನು ಮಾಡ್ತಾರೆ ಅವರು? ಕಠಿಣ ಶಬ್ದಗಳ ಅರ್ಥವನ್ನು ಹೇಳ್ತಾರೆ. ನಂತರ ಅವ್ರು ಏನು ಮಾಡ್ತಾರೆ? ಅದರ ಅರ್ಥವನ್ನು ಬರೀತಾರೆ, ಭಾವಾರ್ಥವನ್ನು ಸಂಕ್ಷಿಪ್ತದಲ್ಲಿ. ನಂತರ ಚಿಂತನೆಯನ್ನು ಮಾಡ್ತಾರೆ. ಪ್ರತಿಯೊಂದು ಮುಕ್ತಕಕ್ಕೂ ಚಿಂತನೆಯನ್ನು ನಿರೂಪಿಸ್ತಾರೆ. ಈ ರೀತಿ ಒಂದು ಅದ್ಭುತವಾದ ಭಾಷ್ಯ ಗ್ರಂಥವನ್ನು ಸುಮಾರು 340 ಪುಟಗಳ ಅದ್ಭುತವಾದ ಗ್ರಂಥವನ್ನು ತಮ್ಮ ಇಳಿಯ ವಯಸ್ಸಿನಲ್ಲಿ, 86 87 ಪಕ್ವ ವಯಸ್ಸಿನಲ್ಲಿ ಶ್ರೀ ನರಸಿಂಹ ಭಟ್ರು ಬರೆದು ಕೊಟ್ಟರು. ಗೋಖಲೆ ಇನ್ಸ್ಟಿಟ್ಯೂಟಿನ ಶ್ರೀ ರಾಮಸ್ವಾಮಿ ಅವರು ಆಶ್ಚರ್ಯಪಟ್ಟರು. ತಕ್ಷಣ ತಾವು ಮಾಡ್ತೇವೆ ಅಂಥೇಳಿ ತಮ್ಮ ಪ್ರಕಟಣೆಗಳನ್ನು ಮುದ್ರಣ ಮಾಡುತ್ತಿರುವಂಥ ಹುಬ್ಬಳ್ಳಿಯ ಶ್ರೀ ಸುಬ್ರಹ್ಮಣ್ಯಂ ಅವರಿಗೆ ಅವರ ಸಾಹಿತ್ಯ ಪ್ರಕಾಶನ ಸಂಸ್ಥೆಯಿಂದ ಈ ಪುಸ್ತಕವನ್ನು ಪ್ರಕಟ ಮಾಡಿಸಿದರು. 1919ರಲ್ಲಿ, 2019ರಲ್ಲಿ, 20,019ರಲ್ಲಿ ಈ ಪ್ರಕಟ ಆಯಿತು. ಅದ್ಭುತವಾದ ಪುಸ್ತಕ. ಯಾರು ಮರುಳು ಮುನಿಯನನ್ನು ಓದಬೇಕಂತ ಬಯಸುವವರಿಗೆ ಬಹಳ ಅದ್ಭುತವಾದಂಥ ಪುಸ್ತಕ ಇದು. ಈ ಚಿಂತನಪರ ಕಾವ್ಯದ ಮೇಲೆ ಹೆಚ್ಚು ಸ್ಪಷ್ಟವಾಗಿ ಅರ್ಥೈಸುವಂತೆ ಮಾಡಿದ್ದಾರೆ ಅಂಥೇಳಿ ಸ್ವತಃ ಶ್ರೀ ರಾಮಸ್ವಾಮಿಯವರು ಒಪ್ಪಿಕೊಂಡಿದ್ದಾರೆ. ಈ ಪುಸ್ತಕ ಭಾಷ್ಯ, ನಾ ಹೇಳಿದ್ನಲ್ಲ, ಇದೊಂದು ಭಾಷ್ಯ. ಆಮೇಲೆ ನಾನು ಹೇಳಿದೆ ಈ ನನ್ನ ಪುಸ್ತಕದ, ಆವಾಗ ನಾನು ಶ್ರೀ ವಿದ್ವಾಂಸ ರಂಗನಾಥ ಶರ್ಮರವರ ಪರಿಚಯ ಮಾಡಿಕೊಟ್ಟೆ ತಮಗೆ. ಅದರಂತೆ ಶ್ರೀ ನರಸಿಂಹ ಭಟ್ಟರು ಅನುವಾದಕರು ಅವರ ಪರಿಚಯ ಮಾಡಿಕೊಟ್ಟೆ. ಆವಾಗ ನನಗೆ ಭಾಳ ಸಂತೋಷ ಅನ್ನಿಸ್ತು. ಯಾಕಂದರೆ ಈರ್ವರು ಮಹನೀಯರು ಎಷ್ಟೊಂದು ಆ ಕಗ್ಗದ ಆರಾಧಕರಾಗಿದ್ದರು ಅನ್ನುವುದನ್ನು ನಾನು ಹೇಳಿದೆ. ನಂತರ ಕಗ್ಗದ ಆ ಮುಕ್ತಕಗಳ ಒಂದು ಓದು, ಅವುಗಳ ಒಂದು ಇಂಗ್ಲೀಷ್ ಅನುವಾದ ಎಲ್ಲವನ್ನೂ ನಾನು ನಿರೂಪಣೆ ಮಾಡಿದೆ. ನನ್ನ ಈ ಸಾಹಿತ್ಯ ಸತ್ಸಂಗವನ್ನು ನೋಡಿ ಆಲಿಸಿದ ಹಿರಿಯರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ನಾನು ವಂದನೆಯನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಆ ಕೊನೆಯ ಮುಕ್ತಕ 806ನೇ ಮುಕ್ತಕಕ್ಕೆ ನಮ್ಮ ಶ್ರೀ ನರಸಿಂಹ ಭಟ್ರು ಈ ಪುಸ್ತಕದಲ್ಲಿ ಏನು ಬರೆದಾರೆ ಎಂಬುದನ್ನು ಹೇಳಿ ಆ ಮುಕ್ತಕವನ್ನು ನಾನು ವಾಚಿಸಿ ನನ್ನ ಈ ಮರುಳ ಮುನಿಯನ ಕಗ್ಗ ಈ ಪುಸ್ತಕದಕ್ಕೆ ಒಂದು ನಿವೇದನೆಗೆ ಮಂಗಲವನ್ನು ಕೋರ್ತಾ ಇದ್ದೇನೆ.
ಜಯವೆನ್ನು ಜೀವಕ್ಕೆ ಜಯ ಜೀವಲೋಕಕ್ಕೆ ಜಯ ಜೀವ ಮೂಲಕ್ಕೆ ಜಯ ಜೀವಿತಕ್ಕೆ ಜಯ ನಿರಂತರ ಜೀವ ನಾಟಕ ವಿಧಾತಂಗೆ ಜಯ ನಿರ್ಮಮಾತ್ಮಂಗೆ ಮರುಳ ಮುನಿಯ. ಮೊದಲು ನರಸಿಂಹ ಭಟ್ಟರ ಅರ್ಥ ಬರೀತಾರೆ. ಜೀವಕ್ಕೆ ಜಯವಾಗಲಿ, ಜೀವಲೋಕದ ಪ್ರತಿಯೊಂದು ಜೀವಕ್ಕೂ ಜಯವಾಗಲಿ, ಸರ್ವಜೀವ ಮೂಲವಾದ ಬ್ರಹ್ಮ ವಸ್ತುವಿಗೆ ಜಯವಾಗಲಿ, ಜೀವನಾಟಕದ ನಿರ್ದೇಶಕನಾದ ಭಗವಂತನಿಗೂ ಅನುಕ್ಷಣವೂ ಜಯವಾಗಲಿ, ನಾನು, ನನ್ನದು, ನನಗೆ ಎಂಬ ಮಮಕಾರವಿಲ್ಲದ ನಿರ್ಮಮಾತ್ಮನಿಗೆ ಜಯವಾಗಲಿ. ಎಷ್ಟೊಂದು ಅದ್ಭುತವಾದ ಅರ್ಥ. ನಂತರದ ಚಿಂತನೆಯನ್ನು ಬರೀತಾರರು. ಇದು ಮಂಗಳಾಶಂಸನೆ. ಯಾರಿಗೂ ಅಪಜಯವಾಗಬೇಕೆಂಬ ಭಾವ ಲೇಷವೂ ಇಲ್ಲ. ಸರ್ವಜೀವಿಗಳಿಗೂ ಜಯವಾಗಬೇಕೆಂಬ ಸರ್ವ ಶುಭಾಶಿ ಭಾಷೆಯ ಆಶೆ ಇದು. ಜೀವನ ದೃಷ್ಟಿಯಿಂದ ನಿರ್ಮಮತೆಯೇ ಸರ್ವಜಯ. ಜೀವನ ದೃಷ್ಟಿಯಿಂದ ನಿರ್ಮಮತೆಯೇ ಸರ್ವಜಯ. ನಾನು, ನನ್ನದು, ನನಗೆ ಎಂಬ ಮಮಕಾರವಿಲ್ಲದೆ ಮಮತ್ವ ನಾಶವೇ ಮೋಕ್ಷ ಪ್ರಾಪ್ತಿ ಅಂತ ಅದ್ಭುತವಾಗಿ ತಮ್ಮ ಚಿಂತನೆಯನ್ನು ಬರೆಸಿದಂಥ ಮಹಾನ್ ಪುಸ್ತಕ ಇದು. ಇರಲಿ, ನನ್ನ ಈ ಮರುಳ ಮುನಿಯನ ಕಗ್ಗ ದರ್ಶನದ ಪುಸ್ತಕದ ನಿವೇದನೆಯ ಮಂಗಳವಿದು. ಎಲ್ಲರಿಗೂ ನಮಸ್ಕಾರ.